ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಏರಿಯಾಸ್ ಮೇಷರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಏನು ಬರ್ತಾ ಇದೆ, ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇರುವಂಥದ್ದು ನೋಡೋಣ. ಮೊದಲನೇದಾಗಿ ಮೇಷರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ? ಲಾರ್ಡ್ ಕಪಿಲ ದೇವರ ಆಶೀರ್ವಾದ, ಕಲ್ಕಿ ಮತ್ತು ಗಣೇಶನ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ ಅಂತ ಬಂದಿರುವಂಥದ್ದು. ಗಣೇಶನ ಅನುಗ್ರಹ ಇರುತ್ತೆ, ನಿಮ್ಮ ಎಲ್ಲ ಕೆಲಸದಲ್ಲೂ ಕೂಡ ಯಶಸ್ಸು ಸಿಗುವಂಥದ್ದು. ಮತ್ತು ತುಂಬ ಸ್ಟ್ರಾಂಗ್ ಆಗಿ ನೀವು ತುಂಬ ಸ್ಟ್ರಾಂಗ್ ಆಗಿರುವಂಥ ಪರ್ಸನ್ ನೀವು ಆಗಿರ್ತೀರ ಈ ಮಂತಲ್ಲಿ. ತುಂಬ ನೀವು ಹೋಗ್ತಾ ಇರುವಂಥ ದಾರಿ ಆಗಿರ್ಬೋದು, ಎಲ್ಲವನ್ನು ತಿಳ್ಕೊಂಡು ಮಾಡುವಂಥ ಕೆಪಾಸಿಟಿ ಈ ಮಂತಲ್ಲಿ ನಿಮಗೆ ಇರುತ್ತೆ. ಮತ್ತು ದೇವರ ಪ್ರಾರ್ಥನೆಯನ್ನು ಮಾಡುವಂಥದ್ದು ಇದೆ, ದೇವಸ್ಥಾನಕ್ಕೆ ಹೋಗೋದು, ದೇವರ ಭಜನೆ ಮಾಡುವಂಥದ್ದು, ಮತ್ತು ಎಲ್ಲೋ ಪ್ರಯಾಣ ಕೂಡ ಮಾಡ್ತಾ ಇದ್ದೀರಾ ದೇವರ ವಿಚಾರವಾಗಿ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಕಲ್ಕಿ ದೇವರ ಆಶೀರ್ವಾದ ಇರೋದ್ರಿಂದ ಈ ಕಲಿಯುಗದಲ್ಲಿ ಏನು ಕೆಲಸ ಮಾಡಬೇಕು, ಯಾವ ರೀತಿಯ ಕೆಲಸ ಮಾಡಬೇಕು ಅಂತ ತುಂಬಾ ತಿಳ್ಕೊಂಡಿರುವಂಥ ವ್ಯಕ್ತಿಗಳು ನೀವಾಗಿರ್ತೀರ. ಗಣೇಶನ ಆಶೀರ್ವಾದದಿಂದ ನಿಮ್ಮ ಕೆಲಸಗಳೆಲ್ಲವೂ ಕೂಡ ಯಶಸ್ಸು. ಮತ್ತು ಅವರ ಮೊದಲನೇ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ಕೆಲಸಗಳಿಗೆ ಮುಂದುವರಿಸಿ, ತುಂಬ ಯಶಸ್ಸು ನಿಮ್ಮ ಜೀವನಕ್ಕೆ ಬರುತ್ತೆ ಅಂತ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ಮೇಷರಾಶಿಯವರಿಗೆ ಏನು ಬದಲಾವಣೆ ಇದೆ? ಫೆಬ್ರವರಿ ತಿಂಗಳಲ್ಲಿ ಯಾವ ರೀತಿಯ ಯಶಸ್ಸು ನಿಮಗೆ ಸಿಗುತ್ತೆ, ಯಾವ ರೀತಿಯ ಬದಲಾವಣೆಗಳು ಸಿಗುತ್ತೆ? ಎಲ್ಲೋ ಪ್ರಯಾಣ ಹೋಗೋದ್ರಲ್ಲಿ ಇದ್ದೀರಾ, ಒಂದು ಹೊಸ ಪ್ರಾಜೆಕ್ಟ್ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ, ಹೊಸದಾಗಿ ಏನೋ ಮಾಡಬೇಕು ಅಂತ ಯೋಚನೆನ ಮಾಡ್ತೀರಾ. ಮತ್ತು ಏನೋ ಅಂದರೆ ಒಂದು ಕೆಲಸ ಅಲ್ಲ, ಅಂದರೆ ಎರಡೆರಡು ಕಡೆ ಕೆಲಸ ಮಾಡುವಂಥ ಒಂದು ಮೈಂಡಲ್ಲಿ ಇರ್ತೀರಾ. ಅಂದರೆ ನೀವು ಮಾಡ್ತಾ ಇರುವಂಥ ಕೆಲಸ ಬೇರೆ ಇದ್ರೂ ಕೂಡ ಬೇರೆ ಇನ್ನೊಂದು ಕೆಲಸದ ಕಡೆ ಹೆಚ್ಚಿನ ಗಮನ, ಸಾಂಗ್, ಮ್ಯೂಸಿಕ್ ಇದ್ರ ಕಡೆಯೂ ಸಹ ಗಮನನ ಕೊಡ್ತೀರಾ. ಮತ್ತು ಪಾರ್ಟ್ ಟೈಮ್ ಜಾಬ್ಗಳನ್ನು ಕೂಡ ನೀವು ಮಾಡ್ಬೋದು ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಮತ್ತು ಫ್ರೆಂಡ್ಸ್ ಜೊತೆ ಸೇರಿ ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಟೀಮ್ ವರ್ಕಾಗಿ ಕೆಲಸನ ಮಾಡ್ತೀರಾ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಸ್ನೇಹಿತರುಗಳನ್ನ, ಹಳೆ ಸ್ನೇಹಿತರನ್ನ ಮೀಟ್ ಮಾಡ್ತೀರಾ ನೀವು ಅಂತಲೂ ಇಲ್ಲಿ ಬಂದಿರುವಂಥದ್ದು. ಹಳೆ ಸ್ನೇಹಿತರನ್ನ ಮೀಟ್ ಮಾಡ್ತೀರಾ. ಈ ಫೆಬ್ರವರಿ ಮಂತಲ್ಲಿ ನಿಮಗೆ ಒಂದು ಆದಮೇಲೆ ಒಂದು ಒಳ್ಳೆ ರೀತಿಯ ಪಾಸಿಟಿವ್ ಎನರ್ಜಿ ಇರುತ್ತೆ. ಅಂದರೆ ಒಂದು ಸಕ್ಸಸ್, ಒಂದು ಹೊಸ್ದಾಗಿ ಏನೋ ಕೆಲಸನ ಮುಂದುವರಿಸ್ತೀರಾ. ಮತ್ತು ಪಾರ್ಟ್ ಟೈಮ್ ಜಾಬ್ ಕೂಡ ಮಾಡುವಂಥದ್ದು ಇದೆ. ಸ್ನೇಹಿತರುಗಳನ್ನ ಮೀಟ್ ಮಾಡುವಂಥದ್ದು, ಏನೋ ಒಂದು ಎಂಡನ್ನು ಮಾಡ್ಕೊಳ್ತೀರಾ ಅಂತಲೂ ಇದೆ. ಫ್ರೆಂಡ್ಸ್ ಜೊತೆ ಜಗಳ ಆಡುವಂಥ ಸಾಧ್ಯತೆಗಳು ಕೂಡ ಇದೆ. ಫ್ಯಾಮಿಲಿ ಜೊತೆ ಕೂಡ ಜಗಳ ಆಡುವಂಥ ಸಾಧ್ಯತೆಗಳು ಕೂಡ ಇದೆ. ಅದ್ರ ಕಡೆ ಒಂಚೂರು ಗಮನನ ಕೊಡಿ, ಅದರಿಂದ ಒಂದು ಸ್ವಲ್ಪ ಹೊರಗಡೆ ಬನ್ನಿ ಅಂತಲೂ ಬಂದಿರುವಂಥದ್ದು. ಏನೋ ಎಂಡ್ ಆಗುತ್ತೆ, ನಿಮ್ಮ ರಿಲೇಷನ್ಶಿಪ್ ಎಂಡ್ ಆಗ್ಬೋದು, ಇಲ್ಲ ಯಾರು ದೂರ ಮಾಡ್ಕೊಳ್ಳುವಂಥದ್ದು ಇದೆ. ನಿಮ್ಮ ಸಮಸ್ಯೆಗಳು ಕೂಡ ಬಗೆಹರಿಯುವಂಥದ್ದು, ನಿಮ್ಮ ಫ್ರೆಂಡ್ಸ್ ದೂರ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಚಾಲೆಂಜಸ್ನ ಎದುರಿಸ್ತಾ ಇದ್ದೀರಾ. ಫ್ಯಾಮಿಲಿ ಜೊತೆ ಒಂದಿಷ್ಟು ಜಗಳಗಳಾಗಿರ್ಬೋದು, ಮತ್ತು ನಿಮ್ಮ ತಂದೆ ಆಗಿರ್ಬೋದು, ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ಅವ್ರ ಜೊತೆ ಜಾಸ್ತಿ ಗಮನನ ಕೊಡ್ತೀರಾ. ತುಂಬ ಅವರಿಂದ ಒಂದಿಷ್ಟು ಏನಂತ ಅಂದರೆ ತುಂಬ ಸ್ಟ್ರಾಂಗ್ ಆಗಿ ಇರ್ತೀರ ಅವ್ರ ವಿಚಾರವಾಗಿ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬ ಪವರ್ ಇರುವಂಥ ವ್ಯಕ್ತಿಗಳು, ಒಂದು ಸ್ವಲ್ಪ ಕೋಪ ಕೂಡ ಇರುತ್ತೆ ನಿಮಗೆ ಈ ಮಂತಲ್ಲಿ. ಸ್ವಲ್ಪ ಮಟ್ಟಿಗೆ ದುಡ್ಡಿನ ಕಡೆ ಹೆಚ್ಚು ಗಮನ ಕೊಡ್ತೀರಾ, ದುಡ್ಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲಸದ ವಿಚಾರವಾಗಿ ಆಗಿರ್ಬೋದು, ಪ್ರೀತಿ ವಿಚಾರವಾಗಿ ಒಂದಿಷ್ಟು ಕನ್ಫ್ಯೂಷನ್ಸ್ ಈ ಮಂತಲ್ಲಿ ಇರುತ್ತೆ. ಅದರಿಂದ ಒಂದು ಸ್ವಲ್ಪ ಹುಷಾರಾಗಿ ನೋಡಿ ಯಾವುದನ್ನ ಡಿಸೈಡ್ ಮಾಡಬೇಕು ಅದಕ್ಕೆ ಡಿಸೈಡ್ ಮಾಡ್ಕೊಳ್ಳಿ ಅಂತಲೂ ಕೂಡ ಬಂದಿರುವಂಥದ್ದು. ಯಾರೋ ಬರೋದ್ರಲ್ಲಿ ಇದ್ದಾರೆ, ನೀವು ಕೂಡ ಎಲ್ಲೋ ಪ್ರಯಾಣ ಕೂಡ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ದುಡ್ಡಿನ ಕಡೆ ಹೆಚ್ಚು ಗಮನ ಈ ಮಂತಲ್ಲಿ ಇರುತ್ತೆ ಅಂತ ಬಂದಿರುವಂಥದ್ದು. ಏಂಜಲ್ ಕಡೆಯಿಂದ ನಿಮಗೆ ಏನು guidance ಸಿಗುತ್ತೆ ಅಂತ ನೋಡೋಣ. ಯಾವ guidance ಸಿಗ್ತಾ ಇದೆ? ಅಮಾವಾಸ್ಯೆ ಹುಣ್ಣಿಮೆ ನಂತರ ಫೆಬ್ರವರಿ ಮಂತಲ್ಲಿ ಯಾವ ರೀತಿ ಬದಲಾವಣೆಗಳು ಆಗುತ್ತೆ ಅಂತ ನೋಡೋಣ. ಅಮಾವಾಸ್ಯೆ ಹುಣ್ಣಿಮೆ ಒಂದು ಹೊಸ ಬಿಗಿನಿಂಗ್ ನಿಮ್ಮ ಜೀವನಕ್ಕೆ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ಇನ್ನು ಹೊಸದಾಗಿ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು, ಹೊಸದಾಗಿ ಏನೋ ಮಾಡ್ತೀರಾ ಕೂಡ ಅಂತ ಇರುವಂಥದ್ದು. ನಿಮ್ಮನ್ನು ತುಂಬ ಸ್ಟ್ರಾಂಗ್ ಆಗಿ ನೀವು ಇಟ್ಕೊಳ್ಬೇಕಾಗಿದೆ. ನೆಗೆಟಿವ್ ಆಗಿ ಯೋಚನೆ ಮಾಡೋದನ್ನು ಕಡಿಮೆ ಮಾಡಿ, ಒಂದು ಸ್ವಲ್ಪ ನೆಗೆಟಿವ್ ಆಗಿ ಇರೋದನ್ನು ರಿಲೀಸ್ ಮಾಡಿ, ಅಲ್ಲಿಂದಲ್ಲಿಗೆ ಸ್ಟಾಪ್ ಮಾಡಿ, ಅದನ್ನು ಬಿಟ್ಟಾಕಿ ಅಂತಲೂ ಬಂದಿರುವಂಥದ್ದು. ಪ್ರೇಯರ್ ಮಾಡ್ಕೊಳ್ಳಿ, ನೀವು ಪ್ರೇಯರ್ ಮಾಡ್ಕೊಂಡಿರುವಂಥ ವಿಚಾರಗಳು ಬೇಗ ಈಡೇರುತ್ತೆ ಅಂತಲೂ ಬಂದಿರುವಂಥದ್ದು. ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಳಿ.
ಏನು ಮಾಡಬೇಕು ಅಂದರೆ ಏನನ್ನು ಬಿಟ್ಟಾಕಬೇಕು ಅದನ್ನು ಬಿಟ್ಟಾಕಿ, ಏನು ಮುಂದುವರಿಬೇಕು ಅದನ್ನು ಮುಂದುವರಿಸಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಹುಣ್ಣಿಮೆ ನಂತರ ಮತ್ತು ಹುಣ್ಣಿಮೆ ಕಳೆದ ಒಂದು 10 ಡೇಸ್ 5 ಡೇಸ್ ಒಳಗಡೆ ಏನೋ ಒಂದು ಹೊಸದಾಗಿ ಬರುತ್ತೆ, ಏನೋ ಒಂದು ಹೊಸದಾಗಿ ಏನೋ ಟ್ರೈ ಮಾಡ್ತೀರಾ, ಇನ್ನು ಯಾರೋ ಹೊಸದಾಗಿ ಪರಿಚಯಗಳಾಗುವಂಥದ್ದು ಇದೆ. ನೆಗೆಟಿವಿಂದ ಹೊರಗಡೆ ಬನ್ನಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ನೆಗೆಟಿವಿಟಿಯಿಂದ ಒಂದು ಸ್ವಲ್ಪ ನೆಗೆಟಿವಿಟಿಯಿಂದನೂ ಕೂಡ ಹೊರಗಡೆ ಬರುವಂಥ ಚಾನ್ಸಸ್ ಈ ಮಂತಲ್ಲಿ ಇರುತ್ತೆ. ಕೆಲವ್ರಿಗೆ ಇಲ್ಲಿ ನೆಗೆಟಿವಿಟಿ ಕೂಡ ಆಗಿದೆ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಸ್ವಲ್ಪ ಮಟ್ಟಿಗೆ ಅದು ಸರಿ ಹೋಗೋದ್ರಲ್ಲಿ ಇದೆ ಅಂತಲೂ ಕೂಡ ಇದೆ. ಏಂಜಲ್ ಕಡೆಯಿಂದ ನಿಮ್ಗೆ ಏನು guidance ಇದೆ ಅಂತ ನೋಡೋಣ. ಮೇಷರಾಶಿಯವರಿಗೆ ಏಂಜಲ್ ಕಡೆಯಿಂದ ಏನು guidance ಫೆಬ್ರವರಿ ಅಂತೆಗೆ ಸಿಗ್ತಾ ಇರುವಂಥದ್ದು. ಒಂದಿಷ್ಟು ವಿಷಯಗಳಿಗೆ ಒಂದಿಷ್ಟು ಕೆಲಸಗಳಲ್ಲಿ ಆ್ಯಕ್ಷನನ್ನು ನೀವು ತಗೊಳ್ಬೇಕಾಗಿರುವಂಥದ್ದು, ಆ್ಯಕ್ಷನನ್ನು ತಗೊಳ್ಳಿ ಅಂತ ಬಂದಿರುವಂಥದ್ದು. ಇಲ್ಲ ಅಂದರೆ ಒಂದು ಹೊಸ ಡೈರೆಕ್ಷನಲ್ಲಿ ಹೋಗಿ, ಇಲ್ಲಿ ಒಂದು ಸ್ವಲ್ಪ ನ್ಯೂ ಬಿಗಿನಿಂಗ್ ಜಾಸ್ತಿ ಇದೆ, ಹೊಸದಾಗಿ ಏನೋ ಮಾಡ್ತೀರಾ ಅಂತ, ಹಾಗಾಗಿ ಒಂದು ನ್ಯೂ ಡೈರೆಕ್ಷನ್ಗೆ ಹೋಗಬೇಕು ಅಂತ ಅಂದ್ಕೊಂಡಿರೋರು ಕೂಡ ಹೋಗಿ ಅಂತ ಬಂದಿರುವಂಥದ್ದು. ಅಬೌಂಡೆನ್ಸ್ ಬರ್ತಾ ಇದೆ. ಪ್ರೀತಿ ವಿಚಾರದಲ್ಲಿ ಇರ್ಬೋದು, ಫೈನಾನ್ಷಿಯಲಿ ವಿಚಾರದಲ್ಲಿ, ಕೆರಿಯರ್ ವಿಚಾರದಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ದೀರಾ, ಆ ಎಕ್ಸ್ಪೆಕ್ಟ್ಗೂ ಮೀರಿದ್ದು ಒಂದಿಷ್ಟು ಪಾಸಿಟಿವ್ ಆಗುವಂಥ ಸಾಧ್ಯತೆಗಳು ಇದೆ. ದುಡ್ಡಿನ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ ಡಬಲ್ ಸಿಗುವಂಥದ್ದು. ಪ್ರೀತಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಅದು ಕೂಡ ಡಬಲ್ ಆಗಿ ಬರುವಂಥದ್ದು. ದುಡ್ಡಿನ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ, ಗೌರವದ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಅದೆಲ್ಲವೂ ಕೂಡ ಈ ಮಂತಲ್ಲಿ ನಿಮಗೆ ಸಿಗುವಂಥದ್ದು ಇದೆ. ಕಾಂಪ್ರಮೈಸ್ ಮಾಡ್ಕೊಳ್ಳೋ ಜಾಗದಲ್ಲಿ ಕಾಂಪ್ರಮೈಸ್ ಕೂಡ ಮಾಡ್ಕೊಳ್ಬೋದು ಯೋಚನೆ ಮಾಡ್ತಾ ಇದ್ದರೆ ಅಂತಲೂ ಕೂಡ ಇಲ್ಲಿ ಇಲ್ಲಿ ಇದೆ. ಒಂದು ಬಿಗ್ ಹ್ಯಾಪಿ ಚೇಂಜಸ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ಈ ಮಂತಲ್ಲಿ ಒಂದು ಖುಷಿಯಾಗಿ ಇರ್ತೀರ, ಸಡನ್ನಾಗಿ ಏನೋ ಒಂದು ಚೇಂಜಸ್ಗಳಾಗುತ್ತೆ, ಒಂದು ಖುಷಿ ವಿಚಾರಗಳು ನಡಿಬೋದು. ಎಲ್ಲರ ಜೊತೆನೂ ಕೂಡ ನಿಮ್ಮ ಫ್ಯಾಮಿಲೀಸ್ ಆಗಿರ್ಬೋದು, ಫ್ರೆಂಡ್ಸ್ ಜೊತೆ ಒಂದು ಬಿಗ್ ಹ್ಯಾಪಿ ಚೇಂಜಸ್ ನಿಮ್ಮ ಜೀವನಕ್ಕೆ ಇದೆ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಇಲ್ಲಿ 5 ಕಾರ್ಡ್ಸ್ನ ಇಡ್ತಾ ಇದ್ದೀನಿ, ನಿಮ್ಗೆ ಇದರಲ್ಲಿ ಯಾವ್ದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ಮತ್ತು ಇದು ಒಂದು ಟೈಮಿಂಗ್ ಕಾರ್ಡ್ ಆಗಿರುತ್ತೆ. ಈ ಟೈಮಿಂಗ್ ಕಾರ್ಡಲ್ಲಿ ನೀವು ಒಂದೊಂದು ವಿಚಾರಗಳಿಗೂ ಒಂದೊಂದು ಕೆಲಸಗಳು ಆಗುವಂಥದ್ದನ್ನು ನೋಡೋಣ. ಯಾವ ಟೈಮಿಗೆ ನಿಮ್ಮ ಕೆಲಸಗಳು ಆಗುತ್ತೆ ಅಂತ ನೋಡೋಣ. 5 ಕಾರ್ಡ್ಸ್ನ ಇಟ್ಟಿದ್ದೀನಿ, ನಿಮ್ಗೆ ಇದರಲ್ಲಿ ಯಾವ್ದು ಚೂಸ್ ಮಾಡಬೇಕು ಅಂತ ಅನಿಸುತ್ತೆ ಚೂಸ್ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ನಂಬರ್ 1 ಯಾರು ಚೂಸ್ ಮಾಡಿದ್ರಿ ವಿತಿನ್ 6 ಮಂತ್ಸ್ ಒಳಗಡೆ ಆಗುವಂಥದ್ದು ಇದೆ. ನಂಬರ್ 2 ಅಪ್ ಟು ಫೆಬ್ರವರಿ ತಿಂಗಳಲ್ಲೇ ಆಗುವಂಥದ್ದು ಇದೆ, ಈ ಮಂತಲ್ಲೇ ಆಗ್ಬೋದು. ನೆಕ್ಸ್ಟ್ ಜೂನ್ ಒಳಗಡೆ ಆಗುತ್ತೆ.
ಅಕ್ಟೋಬರ್ ಮಂತಲ್ಲಿ ಆಗುವಂಥದ್ದು. ಕನ್ಫ್ಯೂಷನ್ ಬೇಡ ನಿಮಗೆ, ಕನ್ಫ್ಯೂಷನ್ ವರ್ಕ್ ಇರುತ್ತೆ, ಡಿಪ್ರೆಷನ್ ಲೆವೆಲ್ಗೆ ಹೋಗುವಂಥ ಚಾನ್ಸಸ್ ಇದೆ. ಹಾಗಾಗಿ ಒಂದು ಸ್ವಲ್ಪ ನಿಮ್ಮ ವರ್ಕ್ ಕಡೆ ಹೆಚ್ಚು ಗಮನ ಕೊಡಿ. ನಿಮಗೆ ಅದು ಆ ಕೆಲಸ ನಿಮಗೆ ಆಗುತ್ತೆ ಅಂದರೆ ಮಾಡಿ, ಇಲ್ಲಾಂದರೆ ಬೇರೆ ಒಂದು ನೀವು ಡೈರೆಕ್ಷನ್ಗೆ ಹೋಗ್ಬೋದು. ಇಷ್ಟೊಂದು ಕನ್ಫ್ಯೂಷನ್ ಬೇಡ ನೀವು ಮಾಡುವಂಥ ಕೆಲಸದಲ್ಲಿ. ಅದಕ್ಕೆ ತುಂಬ ಪ್ರೆಷರ್ ಹಾಕಬೇಕಾಗುತ್ತೆ, ಅದನ್ನು ಅಲ್ಲೇ ಬಿಟ್ಟಾಕಿ ಅಂತಲೂ ಕೂಡ ಇಲ್ಲಿ ಇದೆ. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much ಎಲ್ಲರಿಗೂ ಕೂಡ ಧನ್ಯವಾದಗಳು.